ಕೀಚೆಯಲಿ ನನ್ನ ದೇವಿ ಕಾಣುವಳು, ಸುಮಬಾಣವೇ ಅವಲಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಸಾರಾಗಿ ಕೀಚೆಯಲಿ ನನ್ನ ದೇವಿ ಕಾಣುವಳು, ಸುಮಬಾಣವೇ ಅವಲಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಆ ಓ ಆ ಓ.
ನಂಬಾರ್ದ್ರಿ, ನಂಬಾರ್ದು. ಈ ಹೆಂಗಸ್ರನ್ನ ನಂಬಕ ಹೋಗ್ಬಾರ್ದು. ಲಾವಣ್ಯ, ನಾನು ಕಟ್ಟಿದ ಪ್ರೇಮವನ್ನು ಮಂದಿರ ಕೆಡವಿ ಬಿಟ್ಟೆಲಲೇ ಹಾಳಾದವಳೆ. ನಾನು ಕಲಾಕಾರ, ನನ್ನ ಪ್ರೀತಿಗೆ ಬೆಲೆ ಇಲ್ಲದಂಗ ಮಾಡಿಬಿಟ್ಟೆಲಲೇ ಲಾವಣ್ಯ. ಹೆಣ್ಣುಗಳನ್ನು ನಂಬಾರ್ದ್ರಿ, ಕಣ್ಣಿನ ಮಾತು ಕೇಳದಿರು. ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ. ನಂಬಾರ್ದ್ರಿ, ನಂಬಕ ಹೋಗ್ಬಾರ್ದು. ನಾನು ಇನ್ಮೇಲೆ ಯಾವ ಹೆಣ್ಮಕ್ಳು ಪ್ರೀತಿ ಮಾಡೋದಿಲ್ಲ, ಮಾಡಂಗಿಲ್ಲ. ಇನ್ನು ಮೇಲೆ ಯಾವ ಹೆಣ್ಣು ಮಕ್ಕಳದು ಒಡೆಯೋದಿಲ್ಲ. ಫೋಟೋ ಫೋಟೋ. ನಾನು ಈ ಸ್ತ್ರೀಯ ದ್ವೇಷಿ.
ಆಗೋದೆಲ್ಲ ಆಗಲಿ, ಹೋಗೋದೆಲ್ಲ ಹೋಗಲಿ, ಆಗೋದೆಲ್ಲ ಆಗಲಿ, ಹೋಗೋದೆಲ್ಲ ಹೋಗಲಿ, ನನಗೇನು ತಮ್ಮ ನಿನಗೇನು, ನನಗೇನು ತಮ್ಮ ನಿನಗೇನು. ಆಗೋದೆಲ್ಲ ಆಗಲಿ, ಹೋಗೋದೆಲ್ಲ ಹೋಗಲಿ, ಆಗೋದೆಲ್ಲ ಆಗಲಿ, ಹೋಗೋದೆಲ್ಲ ಹೋಗ್ಲಿ.
ಆಗೋದೆಲ್ಲ ಆಗ್ಲಿ, ಹೋಗೋದೆಲ್ಲ ಹೋಗ್ಲಿ, ನಮಗೇನಾಗೋದೈತಿ? ಮೊದ್ಲು ದಾರಿ ಬಿಡ್ರಿ.
ಆ ನಾನು ಈ ಸ್ತ್ರೀಯ, ಇದ್ಯಾವ ಸ್ತ್ರೀ ರೀ? ನಾನು ಈ ಸ್ತ್ರೀಯ ದ್ವೇಷಿ. ನಾನು ಈ ಸ್ತ್ರೀಗೆ ದಾರಿ ಬಿಡೋದಿಲ್ಲ. ನಾನು ಕಣ್ಣೆತ್ತಿ ನೋಡಂಗಿಲ್ರಿ. ನಾನೀಗ ಕುಡುಕ ಕಾಶಿ ಆಗೇನ್ರಿ. ಕಾಶಿ ಕುಡುಕ, ಫೋಟೋ ಹೊಡೆಯೋ ಕಾಶಿ ಕುಡುಕ ಆಗೇನ್ರಿ. ಕುಡುಕ ಆಗ್ಲಿಕ್ಕೆ ಕಾರಣ ಯಾರು? ಯಾರೋ?
ಅವಳ ಅವಳ ಲಕ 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 ಲಾ ಧೂ ಅವಳ ಹೆಸರು ಎತ್ತಬಾರ್ದ್ರಿ. ಅವಳು ನನ್ನ ಟೆಂಪ್ರವರಿ ಒನ್ ಡೇ ಲವರ್. ಲ ಲ ಲ ಲ ಲ ಲ ಲಾವಣ್ಯ ಲಾ ಥು.
ರೀ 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 ಕಾಶಿ ಅವ್ರ.
ಕಾಗೆ ಖಾ ಅಂದ್ರೇನು, ಗೂಗಿ ಗುಕ್ ಅಂದ್ರೇನು, ಕಾಶಿ ಸತ್ರೇನು, ವ್ಯಾಸ ಬದುಕಿದ್ರೇನು? ಈ ಡೇಂಜರ್ ಪ್ರಪಂಚ ಶೂನ್ಯ ಅಂದ್ರೆ ಸೊನ್ನೆ.
ರೀ ಕಾಶಿ ಅವ್ರೇ,
ತಾಯಿ ಮಾತಾಯಿ, ನಾನು ಒಡೆಯೋದು ಬಿಟ್ಟು ಕುಡಿಯೋದು ಕಲ್ತೀನಿ ರೀ.
ಯಾಕ
ನೀವು ಒಡ್ಸ್ಕೊಳಗಿದ್ರ ಅಲ್ಲಿ ನಮ್ಮ ದುರ್ಗೇಶ್ ಅದ ನೋಡ್ರಿ, ಹೊಸ ಇಟ್ಟಾನ ಚೂಡೆ, ಅಲ್ಲೇ ಹೋಗಿ ಒಡ್ಸ್ಕೊಂಬರ್ರಿ.
ಸ್ವಲ್ಪ ಈ ಕಡೆ ತಿರುಗಿ ನೋಡ್ರಿ.
ಯಾರು ಹೆಂಗ್ ಬೇಕಂಗ ತಿರುಗಿಸಿ ತಿರುಗಿಸಿ ನನ್ನ ಹಿಂಗ ಮಾಡಿಟ್ಟಾರ್ರಿ. ತಿರ್ಗಾ ಬುಳ್ಳನ್ರಿ, ಯಾವ್ದಿದ್ದಂಗ ಐತಿ ಸವಂಡು, ತಿರ್ಗಾ ಬುಳ್ಳನ ನೋಡ್ಬಿಡ. ತಡಿ, ಒಂದೇಟು ಹಾಕ್ಯಾಂಬಿಡ್ತೀನಿ.
ಹಾಕೊಂಡ್ರೆ ಎನರ್ಜಿ ಬರ್ತತಲ್ಲ.
ಹಾ, ನೀನ ನಮ್ಮ ಲಾವಣ್ಯ ಕಾಣಂಗ್ ಕಾಣ್ತೀಯಲ್ಲ.
ಹೌದ್ರಿ, ನಾನ ನಿಮ್ಮ ಲಾವಣ್ಯ. ಕಣ್ಣು ತೆರೆದ್ ನೋಡ್ರಿ,
ಅಲ್ಲವಿ, ಕಣ್ಣಾಗ ಸುಣ್ಣ ತುಂಬಿ ಕಣ್ಣು ಬಿಟ್ಟು ನೋಡು ಅಂದ್ರೆ ಹೆಂಗ ನೋಡ್ಲು ನನ್ನ
ತೆಗೆದು ನೋಡ್ರಿ, ಯಾರಂತ ಗೊತ್ತಾಕೇತಿ.
ಲಾವಣ್ಯ. ನೀನು ಅದನ್ನ ಹೇಳ್ತೀನಿ, ನಾನು ಕಣ್ಣಾಗ ಸುಣ್ಣ ತುಂಬಿ ಕಣ್ಣು ಬಿಡು ಅಂದ್ರೆ ಹೆಂಗ್ ಬಿಡ್ಬೇಕ್ಲೇ ಲಾವಣ್ಯ? ಕೆಳಲಿಂದ ಮ್ಯಾಗ ಹತ್ತಿ ಬಿಡತಿ ಬಗ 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 ಬಗ.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ನಿಜವಾಗ್ಲೂ ನಿನ್ನ ಕಣ್ಣಾಗ ಸುಣನ ತುಂಬೈತಿ. ಅಲ್ಲ, ನಾನು ಇಷ್ಟು ಮಾಡಿದಕ್ಕ ಮನಸ್ಸಿಗೆ ಇಷ್ಟು ಹಚ್ಕೊಂತಿ ಅಂತಂದ ಇಷ್ಟು ಹುಚ್ಚುಪೇಲಿ ಐತಂತ ನನಗೆ ಗೊತ್ತೇ ಇರ್ಲಿಲ್ಲ.
ಲಾವಣ್ಯ, ಪ್ರೀತಿ ಪ್ರೇಮ ಅನ್ನೋದು ಅರ್ಥ ಮಾಡಿಕೊಂಡು ನನ್ನ ಸ್ಟುಡಿಯೋಕ್ಕೆ ಬಾ. ನಿನ್ನ ದೃಷ್ಟಿದೊಳಗ ಆ ವಾಸನ ಒಳ್ಳೆಯವನಾದ್ರ ಅವನ್ನ ಮದುವೆ ಮಾಡ್ಕೋ. ಆದ್ರ ನನಗ್ ಮೋಸ ಮಾಡ್ದಂಗ ಯಾರಿಗೆ ಮಾಡಬಾರ್ದು ನೋಡು.
ನೋಡು, ನಾನು ಇಂಥವನ್ನ ಮದ್ವೆ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದೆ ಅಂದಿದ್ರ ನೀನ್ ಇದ್ದಲ್ಲಿ ನಾನು ಬರ್ತಿರ್ಲಿಲ್ಲ. ಸ್ವಲ್ಪ ತಲೆಯಾಗಿಟ್ಕೋ. ನನಗೂ ನಿನ್ನ ಮ್ಯಾಲೆ ಮನಸ್ಸಿದ್ದಿದ್ದಕ್ಕ ಇಲ್ಲಿವರೆಗೂ ಯೋಚನೆ ಮಾಡ್ಕೊಂಡು ಬಂದಿದ್ದು.
ಲಾವಣ್ಯ, ಛಿದ್ರ ಆಗೈತಿ ಅದು.
ಯಾಕೆ ಚಿದ್ರ ಆಗೈತಿ?
ಛಿದ್ರ ಆಗೈತಿ ಅದು. ನೀನು ಮಾತಾಡ್ಸು ಬೇಡ. ಒಟ್ಟು ನನ್ನ ಒಬ್ಬ I class ಕುಡ್ಕೊಂಡ್ ಮಾಡಿಬಿಟ್ಟಿಯಲ್ಲ, ಅಷ್ಟು ಮುಗೀತ್ನ.
ಅಯ್ಯ, ನಾನ್ ಯಾಕೆ ಕುಡ್ಕೊಂಡ್ ಮಾಡ್ಲಿ? ನಿಮ್ಮ ಚಟಕ್ಕೆ ನೀವು ಕುಡಿದ್ರ ನಾ ಏನ್ ಮಾಡ್ಬೇಕು?
ಇಲ್ಲ, ದೇವ್ರಾಣಿಗೆ ಸತ್ಯವಾಗ್ಲು ನಿಮ್ಮ ಅವನಾಣಿಗೂ ನಮ್ಮ ಅಪ್ಪನಾಣಿಗೂ ಇಲ್ಲಿ ಕುಂತವ್ರ ಮೇಲೆ ಹೇಳ್ತ ನಾನು ಬೇಕಾದ್ರೆ.
ಏನದು?
ಈ ಚಟ ನನಗಿದ್ದಿಲ್ಲ, ಕೇಳ್ಕೆಂಬ ಬೇಕಾದ್ರೆ ಯಾರನ್ನಾದ್ರೂ ಕೇಳ್ಕೆಂಬ. ನಿನ್ನ ಪ್ರೀತಿ ಅಮೂಲ್ಯಾಗ ನಾನು ಬಿದ್ದು
ಬಿದ್ದು
ಚಿತ್ರ ಕಲಾಕಾರನಾಗಿ ಹೋಗಿನೋ ಲಾವೇ. ನೀ ನನ್ನ ಕೈ ಕೊಟ್ಟು ವ್ಯಾಸನ ಕೈ ಹಿಡ್ದಾಗ ನನಗ ಅಡಿಗ್ಲಿಂದ ಮ್ಯಾಗ ಹೇರಿ ತ್ರಾಸ ಹೆಚ್ಚಾಗ್ಬಿಟ್ಟೈತಿ. ಗಂಡು ಮಕ್ಕಳದ ಜೀವ ಗೊತ್ತಲ್ಲ, ಇರದ ಹಂಗ ಒಬ್ರು ಮುಟ್ಟು ಒಬ್ರು ನೋಡಿ ತಲೆಯಾಗ ಇಲ್ಲಿಂದ ಇಲ್ಲಿಗೆ ಹೇಳ್ತಾವ. ತಡ್ಕೊಳ್ಳೋ ಶಕ್ತಿ ಇಲ್ಲ ನನಗ. ಲಾವಣ್ಯ, ನಿನ್ನ ಮುಖ ನೋಡ್ಕೊಂತ ನಿಂತರ ನನ್ನ ತಲೆ ಕೆಟ್ಟಂಗ ಆಗಕತೈತಿ.
ಮತ್ ಏನಾಕೈತಿ?
ಮತ್ತಿನ್ ನಾನು ಬರ್ತೀನಿ.
ನಿಂದ್ರ.
ನೀನು ಯಾರನ್ನಾರ ಮದುವೆ ಮಾಡ್ಕೋ, ಆದ್ರ ನನಗೆ ನಿಜ ವಿಷಯ ಹೇಳಿ ಮದುವೆ ಮಾಡ್ಕೋ. ಲಾವಣ್ಯ ತಡಿ ಕುಡಿತೀನಿ.
ಕುಡಿ ಕುಡಿ ಕುಡಿ, ಇದ ಚಾನ್ಸ್ ಸಿಕ್ಕೈತಿ.
ಲಾವಣ್ಯ, ದೇವರಾಣಿ ಮಾಡಿ ಹೇಳದ್ನ, ನಿನ್ನ ಮ್ಯಾಗ ಸಿಟ್ಟು ಆಗಿಲ್ಲ.
ಮತ್ತ
ಮತ್ ನಾನೇನಾದ್ರೂ ಸಿಟ್ಟ ಆಗಿದ್ರ ಅಲ್ಲ ನಿನ್ನೆಷ್ಟೊತ್ತಿಗೆ ಸುಟ್ಟ ಬಿಡ್ತಿದ್ದೆ. ನಿನ್ನ ಮ್ಯಾಲೆ ಭಾಳ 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 ವಿಚಾರ ಮಾಡಿ ನನ್ನ ಸ್ಟುಡಿಯೋಕ್ಕೆ ಬಾ, ಬರ್ಲಣ್ಣ ನಿಂಗ. ಗುರುಗಳೇ, ಬೀಳಿ.
ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ನಾಯಕ ದುಡಿಯೋದೇ ನನ್ನ ಬಿಸಿನೆಸ್. ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ನಾಯಕ ದುಡಿಯೋದೇ ನನ್ನ ಬಿಸಿನೆಸ್. ಕುಡುಕರಿಗೆಲ್ಲ ನಾಯಕ, ಹೇಗಿದೆ ನನ್ನ ಜಾತಕ? ಕುಡುಕರಿಗೆಲ್ಲ ನಾಯಕ, ಹೇಗಿದೆ ನನ್ನ ಜಾತಕ? ಅವರಿಗೂ ಕುಡಿಯೋ ವೀಕ್ನೆಸ್, ಆದರೆ ನಾಯಕ ದುಡಿಯೋದೇ ನನ್ನ ಬಿಸಿನೆಸ್.
ಅಯ್ಯಯ್ಯಯ್ಯಯ್ಯ ಪಾಪ, ನನ್ನ ಮ್ಯಾಲೆ ಭಾಳ ಮನಸ್ಸಿಗೆ ಹಚ್ಕೊಂಡ್ಬಿಟ್ಟೈತಿ ಅಂತ ಕಾಣ್ಸತ್ತ. ನೋಡಕ ಮನಸ್ಸಿಂದ ಇವನ ಒಳ್ಳೆಯವನದಾನ ಅನ್ಸತ್ತ. ಹಂಗ ಮೋಸ ಮಾಡೋದಾಗಿದ್ರ ಇಷ್ಟೊತ್ತಿಗೆ ಎಷ್ಟು ಹೆಣ್ಮಕ್ಳು ಮೋಸ ಮಾಡ್ತಿದ್ನೋ ಏನೋ. ನನ್ನ ಸಂಬಂಧ ಇಷ್ಟು ಕುಡಿದು ಮನಸ್ಸಿಗೆ ಹಚ್ಕೊಂಡಾನ ಅಂದ್ರ ನಾನು ಇವನ್ನ ಕೈ ಹಿಡಿಬೇಕು. ಹೋಗಿ ಇವನ ಮನಸ್ಸನ್ನ ಚಂದಾಗಿ ತೊಳೆದು ಕುಡಿಯೋದು ಬಿಡಿಸಿ ಇವನ್ನ ಕಟ್ಕೊಂಡ್ರಾತು. ಇವಾಗ ಕುಡಿಯೋದನ್ನ ನೋಡಿದ್ರ ನನಗೂ ಒಂದ್ ಸ್ವಲ್ಪ ಒಳಗೆ ಹಾಕೊಳ್ಳೋಣ ಅನ್ಸುತ್ತೆ. ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು. ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುಗಳು ಕಂಡು ನಶೆಯಾಗಿದೆ, ಮಿತಿ ಏರಿದೆ, ಮಿತಿ ಮೀರಿದೆ ಜೋಪಾನ. ನಶೆಯಾಗಿದೆ, ಮಿತಿ ಮೀರಿದೆ, ಮಿತಿ ಮೀರಿದೆ ಜೋಪಾನ. ಏ ಹೇ ಹೇ ಹೇ. ಆಕಾಶ ಕೆಳಗಾಗಿ ಈ ಭೂಮಿ ತಿರುಗಿ ಹೋಗಿ ಸಾರಾಯಿ ಅಂಗಡಿಯೇ ನನಗಾಗ ರಾಜಧಾನಿ. ಗುಡಿಯಲ್ಲಿಯ ದೇವರಿಗೂ ಕೂಡ ಬ್ರಾಂಡಿಯ ನೈವೇದ್ಯ, ಗುಡಿಯಲ್ಲಿಯ ದೇವರಿಗೂ ಕೂಡ ಬ್ರಾಂಡಿಯ ನೈವೇದ್ಯ. ಏನು ಮಜಾ, ಏನು ಮಜಾ, ಕುಡುಕರ ಸಾಮ್ರಾಜ್ಯ. ಏನು ಮಜಾ, ಏನು ಮಜಾ, ಕುಡುಕರ ಸಾಮ್ರಾಜ್ಯ.